ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ಹಬ್ಬಗಳನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ತಮಗೆಲ್ಲ ಗೊತ್ತಿದೆ. ಈಗ ಸದ್ಯಕ್ಕೆ ಶರನ್ನವರಾತ್ರಿ ಈ ಒಂದು ಹಬ್ಬದ ವಿಶೇಷತೆಯನ್ನು ನಾವು ಎಲ್ಲ ಕಡೆಗೂ ಕಾಣ್ತಾ ಇದ್ದೇವೆ. ದೇವಿಯ ಆರಾಧನೆಯನ್ನು ಮಾಡುವುದು ಈ ಒಂದು ಹಬ್ಬದ ಔಚಿತ್ಯವಾಗಿದೆ. ಬ್ರಹ್ಮ ವಿಷ್ಣು ಮಹೇಶ್ವರ ಇತ್ಯಾದಿ ಅನೇಕ ದೇವತೆಗಳನ್ನು ಪೂಜಿಸುವುದು ನಮಗೆಲ್ಲ ಸಾಮಾನ್ಯವಾಗಿದೆ. ಆದರೆ ನವರಾತ್ರಿಯ ವಿಶೇಷ ಅಂತಂದರೆ ದೇವಿ ಶಾರದೆ, ಮಹಾಲಕ್ಷ್ಮಿ, ಕಾಳಿದೇವಿ ಮುಂತಾದ ಸ್ತ್ರೀ ದೇವತೆಗಳನ್ನು ಆರಾಧನೆ ಮಾಡುವುದು ನವರಾತ್ರಿಯ ವೈಶಿಷ್ಟ್ಯವಾಗಿದೆ. ಇಲ್ಲಿ ದೇವಿ ಶಕ್ತಿ ಅಂದರೆ ಸ್ತ್ರೀ ಶಕ್ತಿ, ಅದು ಪ್ರಪಂಚದ ಅತಿ ಉನ್ನತವಾದಂತಹ ಒಂದು ಶಕ್ತಿಗಳಲ್ಲಿ ಒಂದು. ಎಲ್ಲಿ ಸ್ತ್ರೀಯರಿಗೆ ಗೌರವ ಸ್ಥಾನಮಾನಗಳು ಯಾವ ಸಮಾಜದಲ್ಲಿ ದೊರಕುತ್ತವೆಯೋ ಆ ಸಮಾಜ ಪರಿಪೂರ್ಣವಾಗಿ ತಾನು ಮುಂದೆ ಬರುವುದರಲ್ಲಿ ಯಾವ ಸಂಶಯವಿಲ್ಲ. ಇದಕ್ಕೆ ನಮ್ಮ ದೇಶದ ಸಂಸ್ಕೃತಿಯೇ ಕಾರಣ. ಹೆಣ್ಣನ್ನು ದೇವಿ ಅನ್ನುವಂತಹ ಒಂದು ಸ್ಥಾನದಲ್ಲಿರಿಸಿ ಪೂಜನೀಯ ಭಾವನೆಯಿಂದ ನೋಡುವುದು ನಮ್ಮ ಸಂಸ್ಕೃತಿ. ಇಲ್ಲಿ ಪ್ರಕೃತಿ ಮಾತೆ ಕೂಡ ನಮಗೆ ದೇವಿ ಸ್ವರೂಪದಲ್ಲಿದ್ದಾಳೆ. ಆದ್ದರಿಂದ ಆ ಪ್ರಕೃತಿಯನ್ನು ಆರಾಧಿಸುವುದು, ಪ್ರಕೃತಿದತ್ತವಾದಂತಹ ಜೀವನವನ್ನು ನಡೆಸುವುದು, ಪ್ರಕೃತಿಗೆ ಅನುಗುಣವಾಗಿ ನಮ್ಮ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳುವುದು ಈ ಒಂದು ನವರಾತ್ರಿಯ ವಿಶೇಷವಾಗಿದೆ. ನವರಾತ್ರಿಯಲ್ಲಿ ಒಂಬತ್ತು ರಾತ್ರಿಗಳು ಉಪವಾಸವಿದ್ದು ವ್ರತನಿಷ್ಠರಾದಂತಹ ಅನೇಕ ಸಾಧಕರನ್ನು ನಾವು ನೋಡ್ತೇವೆ. ಅವರು ನೀರನ್ನು ಕುಡಿದು ಒಂಬತ್ತು ದಿನ ಜೀವನ ಹರಣ ಮಾಡ್ತಾರೆ. ಅಂದರೆ ತಾನು ದೇವಿಗೆ ಶ್ರದ್ಧೆಯಿಂದ ಆರಾಧನೆ ಮಾಡುವುದನ್ನು ಉಪವಾಸದ ಮುಖಾಂತರ. ಉಪವಾಸ ಅಂತಂದರೆ ಉಪವಾಸ ಸಮೀಪ ಅಂದರೆ ದೇವಿಯ ಪರಮಾತ್ಮನ ಸಮೀಪವಾಗಿ ಇರುವಂತಹ ಒಂದು ಸನ್ನಿವೇಶ. ಇದು ಬಹಳ ದೊಡ್ಡ ವ್ರತ.
ಯಾಕಂದರೆ ನಾವು ಆಹಾರವಿಲ್ಲದೇ ಜೀವನವನ್ನು ನಡೆಸ್ತೇವೆ ಅನ್ನುವಂತಹ ತಪಶ್ಶಕ್ತಿಯನ್ನು ನಾವು ಪ್ರದರ್ಶಿಸಬೇಕಾಗಿದೆ. ಇಂತಹ ಉಪವಾಸ ವ್ರತಗಳನ್ನು ಒಳಗೊಂಡಂತಹ ನವರಾತ್ರಿ, ಅಲ್ಲಿ ಅನೇಕ ದೀಪಗಳ ಅಲಂಕಾರ, ಇವೆಲ್ಲ ಸಂಭ್ರಮದಿಂದ ನೋಡಿ ಕೊನೆಗೆ ಶಮಿ ಪೂಜೆ, ಸರಸ್ವತಿ ಪೂಜೆ ಮತ್ತು ದಸರಾ ಹಬ್ಬದ ಮೂಲಕ ಅದನ್ನು ಸಮಾಪ್ತಿಗೊಳಿಸಿದಾಗ ನಾವು ಬನ್ನಿಯನ್ನು ಮುಡಿದು ನಾವೆಲ್ಲ ಒಳ್ಳೆಯವರಾಗಿರೋಣ, ಬಂಗಾರದಂತೆ ನಮ್ಮ ಜೀವನವನ್ನು ನಡೆಸೋಣ ಅನ್ನೋದು ನಮ್ಮ ಸಮಾಜದಲ್ಲಿ ರೂಢಿಯಲ್ಲಿ ಬಂದಂತಹ ಒಂದು ಸಂಸ್ಕೃತಿ. ಅದಕ್ಕೆ ದೇವಿಯ ಸ್ತುತಿಯನ್ನು ಮಾಡೋದು ತುಂಬ ಮಹತ್ವದ್ದಾಗಿದೆ. ಹೇಳ್ತಾರೆ, ದೇವಿ ಪ್ರಪನ್ನಾರ್ತಿ ಹರೇ ಪ್ರಸೀದ ಪ್ರಸೀದ ಮಾತರ್ ಜಗತೋಖಿಲಸ್ಯ ಪ್ರಸೀದ ವಿಶ್ವೇಶ್ವರಿ ಪಾಹಿ ವಿಶ್ವಂ ತ್ವಮೀಶ್ವರೀಂ ದೇವಿ ಚರಾಚರಸ್ಯ. ಅಂದರೆ ಇಡೀ ಜಗತ್ತಿಗೆ ನೀನು ಅತ್ಯಂತ ಕಲ್ಯಾಣಕಾರಿಯಾಗಿದ್ದಿ, ಸರ್ವಶ್ರೇಷ್ಠವಾದಂತಹ ದೇವತೆ ಅಂತ ಸ್ತುತಿ ಮಾಡ್ತಾ ಇದ್ದಾರೆ. ಸರ್ವಮಂಗ ಇದರಲ್ಲಿ ದುರ್ಗಾಸ್ತುತಿಯಲ್ಲಿ ಹೇಳ್ತಾರೆ, ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಂ ಏವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ ಅಂತ ದೇವಿಯನ್ನು ಕೊಂಡಾಡಿದ್ದಾರೆ. ಪ್ರಾರ್ಥನೆ ರೂಪದಲ್ಲಿ ಕೇಳಿಕೊಳ್ಳೋದೇನಪ್ಪ ಅಂತಂದರೆ, ನಿನ್ನ ಒಂದು ಪಾರಾಯಣದಲ್ಲಿ, ಆರಾಧನೆಯಲ್ಲಿ, ಅಂದರೆ ಪರಮಾತ್ಮನ ಅನುಸಂಧಾನ ಮಾಡುವಾಗ ಬರುವಂತಹ ಅಡ್ಡಿಗಳನ್ನು ನಿವಾರಣೆ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಸ್ಮದ್ವೈರಿ ವಿನಾಶನಂ, ನನ್ನ ವೈರಿಗಳು ಯಾರು? ಅಕ್ಕಪಕ್ಕದ ಮನೆಯವರಲ್ಲ, ಬೇರೆ ದೇಶದವರಲ್ಲ. ನಿಜವಾಗಿ ನಮ್ಮ ವೈರಿಗಳು ಯಾರಪ್ಪ ಅಂತಂದರೆ ನಮ್ಮ ಒಳಗಡೆನೇ ಇದ್ದುಕೊಂಡು ನಮ್ಮನ್ನು ಕೊರೀತಾ ಇರುವಂತಹ ಅಹಂಕಾರ, ಮದ, ಮತ್ಸರ, ಮೋಹ ಇತ್ಯಾದಿ ಅನೇಕ ದುರ್ಗುಣಗಳು ನಮ್ಮ ವೈರಿಗಳು. ಅವುಗಳನ್ನು ನಾಶ ಮಾಡು ದೇವಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡಿದಾಗ ನಿಜ ಅರ್ಥದಲ್ಲಿ ನಮ್ಮ ಅಹಂಕಾರಾದಿ ವೈರಿಗಳನ್ನು ನಾಶ ಮಾಡ್ತಾ ನಮ್ಮ ಹೃದಯವನ್ನು, ಅಂತಃಕರಣವನ್ನು ಪರಿಶುದ್ಧಗೊಳಿಸುವುದು ಈ ಒಂದು ಆರಾಧನೆಯ ವಿಶೇಷವಾಗಿದೆ.
ಆ ಹೃದಯ ಪರಿವರ್ತನೆ, ಹೃದಯ ಪರಿಶುದ್ಧತೆ ನಮಗೆ ಅಂತರ್ಮುಖವಾಗಿ ನಾವು ನಮ್ಮ ಸಾಧನೆಯನ್ನು ಮಾಡಿದಾಗ ದೊರಕುತ್ತದೆ. ಆ ಅಂತರ್ಮುಖವಾದಂತಹ ಸಾಧನೆ ನಾವು ಪ್ರತಿನಿತ್ಯ ಮಾಡುವುದು, ಬರೀ ನವರಾತ್ರಿಯ ಹಬ್ಬದಲ್ಲಿ ಮಾತ್ರ ಮಾಡುವುದಲ್ಲ, ಪ್ರತಿನಿತ್ಯ ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ದೃಢ ಮಾಡಿಕೊಳ್ಳಲಿಕ್ಕೆ ಈ ನವರಾತ್ರಿಯ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಗ್ತಾ ಇದೆ. ಅಂತಹ ಅಂತಃಕರಣ ಪರಿಶುದ್ಧತೆಯನ್ನು ತರುವಂತಹ ಒಂದು ಚಿಕ್ಕ ಸಾಧನೆ ಪ್ರತಿನಿತ್ಯ ಒಂದು ಹದಿನೈದು ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಕಾಲ ಆ ದೇವಿಯ ಆರಾಧನೆಯಲ್ಲಿ ತೊಡಗಲಿಕ್ಕೆ ನಿಜವಾಗಿಯೂ ನಾವು ಅಂತರ್ಮುಖವಾಗಬೇಕಾಗುತ್ತೆ. ಆ ಅಂತರ್ಮುಖ ಸಾಧನೆ ಅದು ನಮ್ಮ ಹೃದಯ ಮಂಡಲದಲ್ಲಿ ಇರುವಂತಹ ದೇವರ ಒಂದು ಸನ್ನಿಧಾನವನ್ನು ಅನುಭವಿಸುವುದು, ಅದು ಧ್ಯಾನ ಮಾರ್ಗ. ಅದನ್ನು ಸ್ವಲ್ಪ ಹೊತ್ತು ಎಲ್ಲರೂ ಅಭ್ಯಾಸ ಮಾಡುವ. ಕಣ್ಣುಗಳನ್ನು ಮೃದುವಾಗಿ ಮುಚ್ಕೊಳ್ಳಿ, ಶರೀರ ಹಗುರವಾಗಿರಲಿ, ಮನಸ್ಸು ಶಾಂತವಾಗಿರಲಿ. ಮನಸ್ಸನ್ನು ಅಂತರ್ಮುಖವಾಗಿಸಿ ಹೊರಗಡೆ ಗಮನ ನಿಧಾನವಾಗಿ ಕಡಿಮೆ ಆಗ್ತಾ ಬರಲಿ.
ಓಂ. ಹರಿ ಓಂ. ನಿಧಾನವಾಗಿ ಮೃದುವಾಗಿ ಕಣ್ಣುಗಳನ್ನು ತೆರೆದು ಅಂತಃಕರಣದಲ್ಲಿ ಭಗವತಿಯ ಅನುಸಂಧಾನವನ್ನು ಮಾಡುವ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶರನ್ನವರಾತ್ರಿ ಮತ್ತು ದಸರಾ ಹಬ್ಬದ ವಿಶೇಷ ಶುಭಕಾಮನೆ ಶುಭಕಾಮನೆಗಳನ್ನು ಹೇಳುತ್ತಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ನಮಸ್ಕಾರ.